ಸೈಡ್ ಸರಿ, ದಯವಿಟ್ಟು ಸೈಡ್ ಸರಿ. ಇನ್ನೊಂದ್ ಸ್ವಲ್ಪ ಸರಿ ನೀವು.
ನಮಸ್ಕಾರ ಸರ್. ಅಲ್ರಿ.
ಸರ್, ಸ್ವಲ್ಪ ಮೀಡಿಯಾಕ್ಕೆ ಹಾಕಿದ್ರ ಎಲ್ಲರಿಗೂ ಗೊತ್ತಾಗುತ್ತೆ, ಎಲ್ಲರೂ ನೋಡ್ತಾರೆ.
ಒಂದೇ ದಾರಿಲಿ ಅಲ್ಲ ಸರ್, ಎಲ್ಲ ನಮ್ಮ
ಎಲ್ಲಾ ದಾರಿನೂ ನಿಮ್ಗೆ ತೋರ್ಸಿರ್ ಒಂದೊಂದು ಹೊಲ ಕಣ ಕಣ ಖಾಲಿ ಆಗ್ಯಾವ. ಎಷ್ಟಂತ ಕಾಯ್ಬೇಕ್ರಿ?
ಇವ್ರು ದಿನನಿತ್ಯ ಎಲ್ಲ ಕಾಯ್ತೀವ್ರಿ, ರಾತ್ರಿ ಕಾಯೋದಾಗಲ್ಲ. ಅದ್ರ ಸಂಬಂಧ ಇದು.
ಆಮೇಲೆ ಆ ಮನುಷ್ಯ ಮುಂಜಾನೆ 6ರಿಂದ ಕೇಳಕತೈತ್ರಿ, ಮನಿ ಎಲ್ಲಿಪ್ಪ ಏನು ಅಂದ್ರೆ ಏನು ಬಾಯ್ ಬಿಡುವಲ್ರಿ ಅವ. ಆಮೇಲೆ ಹೇಳ್ತಾನ್ರಿ, ಈಗ ಇಲ್ಲಿಂದ ಈಗ ಹೊಕ್ಕಾವಲ್ರಿ ಈಗ ಆಟೋ, ಅವರ 20 ರೂಪಾಯಿ ತೊಗೊಳಂಗಿಲ್ಲ. ಇವ ಹೇಳ್ತಾನ, 4 ಗಂಟೆಗೆ ಆಟೋ ತೊಗೊಂಬಂದೀವಿ, 20 ರೂಪಾಯಿ ಕೊಟ್ಟಿನ್ರಿ ಅಂತ. 4 ಗಂಟೆಗೆ ಯಾರು 20 ರೂಪಾಯಿಗೆ ಅವ್ನು ಕರ್ಕೊಂಡ್ ಬರ್ತಾರ್ರಿ? ಆಟೋ ಮಾಡ್ಕೊಂಡ್ ಬಂದಾನ್ರಿ, ಮೂರ್ನಾಲ್ಕು ಮಂದಿ ಅದಾರಿ ಅವರು.
ಎಷ್ಟು ಮಂದಿ ಇದ್ರು ನೀವು?
ಅವು ಒಬ್ಬನೇ ಇಲ್ಲ ಸರ್ ಅವ.
ಕರೆ ಹೇಳ್ಬೇಕು ಮತ್ತೆ.
ಆಟೋ ತೊಗೊಂಬಂದ ಅಂತ ಹೇಳ್ತಾನ್ರಿ ಬಾಯ್ಲೆ.
ಏ ಆಗಲ್ಲ, ತಿನ್ನಾಕಂದಿ ಕುಡಿಯಾಕತ್ತೇನ?
ತಾಯಿ ತಂದೆ ಆರಾಮಿಲ್ಲ ಅಂತ ಹೇಳ್ತಾನೆ ನೋಡ್ತಾರೆ, ಅದಕ್ಕೆ ರೊಕ್ಕ ಕಮ್ಮಿ.
ಬರ್ರಿ, ಸರಿ.
ಅಲ್ಲ, ಅವನ್ ಮಕ ಕಾಣಂಗ್ ಮಾಡ್ರಿ ನೀವು.
ಸ್ವಲ್ಪ ಕಡ್ಲಿ ತೆಗೀರಿ, ಅವ ಕಡ್ಲಿ ತೆಗೀರಿ.
ಹಾ, ಮಕ ಕಾಣ್ಬೇಕ.
ಒಟ್ಟ ನೀವು ಏನು ಸರ್?